ಗಾಲಿಬ್ ಹೇಳ್ತಾರೆ, ಹಜಾರೋ ಖ್ವಾಯಿಷೇ ಐಸಿ ಕಿ ಹರ್ ಖ್ವಾಯಿಶ್ ಪೆ ದಮ್ ನಿಕ್ಲೆ, ಬಹುತ್ ನಿಕ್ಲೆ ಮೇರೆ ಅರ್ಮಾ ಲೇಕಿನ್ ಫಿರ್ ಭಿ ಕಮ್ ನಿಕ್ಲೆ. ಮನುಷ್ಯ ತನ್ನ ಅದೆಷ್ಟೇ ಬಯಕೆಗಳನ್ನು ಈಡೇರಿಸಿದರೂ ಇನ್ನೂ ಅನೇಕ ಬಯಕೆಗಳು ಉಳಿದು ಹೋಗುತ್ತವೆ ಅಂತಾರೆ. ಆದರೆ ಎಲ್ಲ ಬಯಕೆಗಳಲ್ಲೂ ಅತ್ಯುತ್ತಮವಾದ ಶ್ರೇಷ್ಠವಾದ ಬಯಕೆ ಅಂದರೆ ಆರೋಗ್ಯವಂತವಾಗಿರೋದು, ಸದೃಢ ಆರೋಗ್ಯವನ್ನು ಹೊಂದುವ ಬಯಕೆ ಎಲ್ಲಕ್ಕಿಂತಲೂ ಮಿಗಿಲಾದ್ದು. ದೇವರಲ್ಲಿ ನಾವು ಪ್ರಾರ್ಥಿಸುವಾಗ, ದೇವರೇ ನಮಗೆ ಒಂದು ಇಂಥ ಔಷಧಿಯನ್ನು ನೀಡು, ಅದು ಎಲ್ಲ ರೋಗಗಳನ್ನು ಹೋಗಲಾಡಿಸ್ಬಿಡ್ಬೇಕು, ಎಲ್ಲ ರೋಗಗಳನ್ನ ತಡೆ ಹಿಡಿದು ಬಿಡಬೇಕು. ಅಂಥ ಒಂದು ಔಷಧಿ ಈ ಲೋಕದಲ್ಲಿ ದೇವರು ನಮಗೆ ದೇವದತ್ತವಾಗಿ ನೀಡಿದ್ದಾನೆ. ಹೌದು, ನೀಡಿದ್ದಾನೆ. ಅದು ಎಲ್ಲ ರೋಗಗಳನ್ನು ತಡೆಯ ತಡೆಯುತ್ತದೆ. ಅಷ್ಟೇ ಅಲ್ಲ, ಎಲ್ಲ ರೋಗಗಳನ್ನು ನಿವಾರಿಸುವಲ್ಲಿ ಕಾರಣೀಭೂತವೂ ಆಗುತ್ತದೆ. ಸರ್ವರೋಗ ಹರಣ ಹರಿತಕಿ ಅಂತ ಎಲ್ಲ ರೋಗಗಳನ್ನು ಹರಿ ಪರಿಹರಿಸಬಲ್ಲಂತಹ ಒಂದು ಗುಣ ಹೊಂದಿದಂಥ ಹರಿತಕಿ ಅನ್ನುವಂತಹ ಒಂದು ಸಸ್ಯವನ್ನು ಇವತ್ತು ಎಸ್ ಎಚ್ ನದಾಫ್ ಸಾಹೇಬರು ಪರಿಚಯಿಸಲಿದ್ದಾರೆ. ಯಾವ ಮನೆಯಲ್ಲಿ ತಾಯಿ ಇಲ್ಲವೋ ಆ ಮನೆಯಲ್ಲಿ ತಾಯಿಯ ಕೆಲಸವನ್ನು ಹರಿತಕಿ ಮಾಡ್ತದೆ ಅಂತಾರೆ. ಯಸ್ಯ ಗೃಹೇ ಮಾತಾ ನಾಸ್ತಿ ತಸ್ಯ ಮಾತಾ ಹರಿತಕಿ ಅಂತ. ಎಂಥ ಅದ್ಭುತ ನುಡಿ ನೋಡಿ. ಕೆಲವೊಂದು ಸಲ ತಾಯಿ ನಮ್ಮ ಮೇಲೆ ಸಿಟ್ಟಾಗ್ತಾಳೆ. ಕುಪ್ಯತಿ ಕದಾಚಿತ್ ಮಾತಾ ನ ಕುಪ್ಯತಿ ಹರಿತಕಿ ಅಂತ. ತಾಯಿ ನಮ್ಮ ಮೇಲೆ ಸಿಟ್ಟಾದರೂ ಆಗ್ಬೋದು, ಆದರೆ ಹರಿತಕಿ ಎಂದೂ ಸಿಟ್ಟಾಗೋದಿಲ್ಲ ಅಂತ ಅದರ ಗುಣವನ್ನು ಹೇಳ್ತಾರೆ. ನೋಡಿ, ನಮ್ಮ ದಿನನಿತ್ಯ ಜೀವನದಲ್ಲಿ ಈ ಸಂಘರ್ಷಮಯ ಬದುಕಿನಲ್ಲಿ ಹಲವಾರು ತೊಂದರೆಗಳಿಂದ ಬಳಲುತ್ತಿರುವ ನಾವು ನಮ್ಮ ಮನೆಯಲ್ಲಿ ಈ ಹರಿತಕಿಯನ್ನು ಔಷಧವೊಂದನ್ನು ಇಟ್ಕೊಂಡ್ರೆ ಒಂದು ಔಷಧಾಲಯವನ್ನೇ ಇಟ್ಕೊಂಡಂತಾಗುತ್ತೆ ಅಂತ ಹೇಳ್ತಾ ಸ್ವಲ್ಪ ಸುದೀರ್ಘವಾದ ಈ ಮುನ್ನುಡಿಯೊಂದಿಗೆ ಇವತ್ತಿನ ವಿಶೇಷ ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೇವೆ. ಸರ್, ಅದಕ್ಕೆ ಹರಿತಕಿ ಅಂತ ನಾವು ಸಂಸ್ಕೃತದಲ್ಲಿ ಅಂತೀವಿ. ಟರ್ಮಿಲಿಯಾ ಚಿಬುಲಾ ಅಂತ ಹೇಳಿ ಬೊಟಾನಿಕಲ್ ನೇಮ್ ಇದೆ. ಅದರ ಗುಣವತ್ತತೆ ಮಾತ್ರ ಸಮೃದ್ಧವಾಗಿದೆ. ಅದಕ್ಕೆ ತಾವು ಕನ್ನಡದಲ್ಲಿ ಅಳಲೆಕಾಯಿ ಅಂತೀವಿ. ಈಗ ಯಾರಿಗಾದರೂ ನೋವಾಗಿ ತೊಂದರೆಯಾಗಿ ನಾನೀಗ ಅಳಲೆ ಅಂತಂದಾಗ ಬೇಡ ನಾನಿದ್ದೇನೆ ಅಳಲೆ ಅಂತ, ಬಹುಶಃ ಅಳಲೆಕಾಯಿ ನಮ್ಮೊಂದಿಗೆ ಇದೆ ಅಂತ ಅನಿಸ್ತದೆ. ಅಳಲೆಕಾಯಿ ಪಂಡಿತ ಅಂತಿದ್ರು. ಅದೊಂದು ನನಗೆ ಅನಿಸ್ತದೆ, ಅಳಲೆಕಾಯಿ ಪಂಡಿತ ಅನ್ನೋದು ಹಾಸ್ಯ ಅಥವಾ ವ್ಯಂಗ್ಯ ಅಲ್ಲ, ಅದೊಂದು ಗರಿ ಒಬ್ಬ ಮನುಷ್ಯನಿಗೆ. ಆ ಅಳಲೆಕಾಯಿಯನ್ನು ಯಾವ ಋತುವಿನಲ್ಲಿ ಯಾವ ಅನುಪಾನದೊಂದಿಗೆ ಹೇಗೆ ಸೇವಿಸಿ ತನ್ನ ಆರೋಗ್ಯವನ್ನು ಕಾಪಾಡಬೇಕು ಅಂತ ಅರಿತುಕೊಂಡವನು ಚಿಕ್ಕ ಮಕ್ಕಳು, ಮಧ್ಯವಯಸ್ಕರು, ವೃದ್ಧರಿಗೂ ಸಹ ಸಹಾಯಕವಾಗುವ ಹಾಗೆ ಮತ್ತು ಅನೇಕ ರೋಗಗಳನ್ನು ಗುಣಪಡಿಸುವಂತಹ ಗುಣವುಳ್ಳಂತಹ ಅಳಲೆಕಾಯಿಯ ಬಗ್ಗೆ ತಾವು ಇವತ್ತು ನಮ್ಮ ವೀಕ್ಷಕರಿಗೆ ದಯವಿಟ್ಟು ತಿಳಿ ಹೇಳಿ.
ಎಲ್ಲ ವೀಕ್ಷಕರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ, ಶುಭ ಸ್ವಾಗತವನ್ನು ಕೋರುತ್ತಾ, ಈಗ ನಮ್ಮ ವೈದ್ಯರು ಹರಿತಕಿ ಅಂತ ಶಬ್ದದಿಂದ ಅದನ್ನು ಪ್ರಯೋಗ ಮಾಡಿ ನಮಗೆ ಹೇಳಿದರು. ಇದಕ್ಕೆ ಆಡು ಭಾಷೆಯಲ್ಲಿ ಅಳಲೆಕಾಯಿ, ಅಣಲೆಕಾಯಿ, ಕಾರಿಕಾಯಿ, ಆಮೇಲೆ ನಮ್ಮ ಉರ್ದು ಭಾಷೆಯಲ್ಲಿ, ಹಿಂದಿ ಭಾಷೆಯಲ್ಲಿ ಹಿರಡ ಅಂತ ಕರೀತಾರೆ.
ಹಿರಡ, हरड ಅಂತೀವಿ,
ಹಾಂ, ಇದರಲ್ಲಿ ಛೋಟಾ ಹಿರಡ, ಬಡ ಹಿರಡ ಸರ್, ಹಾಂ, ಎರಡು ಪ್ರಕಾರ.
ದೋ ಹ್ಮ್
ಅಂದರೆ ಔಷಧಿಯಲ್ಲಿ ಉಪಯೋಗ ಮಾಡೋಕೆ ಛೋಟಾ ಹಿರಡನೇ ಸರ್ ಇದೇ.
ಹಾ, ಇದು ನಮಗೆ ಗುರ್ತಿರ್ಬೇಕು.
ಹಾಂ, ಯಾಕಂದರೆ ಸರ್ ಅದು ದೊಡ್ಡದು ಬೆಲೆ ಕಡಿಮೆ, ಇದು ಬೆಲೆ ಜಾಸ್ತಿ.
ಹಾ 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 ಜಾಸ್ತಿ. ಹ್ಮ್
ಅದು ಚರ್ಮವನ್ನು ಹದ ಮಾಡಲು ಬಳಸ್ತಾರೆ ಸರ್, ಯಾವುದು ದಪ್ಪದು.
ದಪ್ಪದು.
ಈ ಇದು ಛೋಟಾ ಹಿರಡ ಪ್ರತಿಯೊಂದು ಔಷಧದಲ್ಲಿ ಸರ್.
ಹ್ಮ್
ಅದಕ್ಕಾಗಿಯೇ ನಿಮ್ಮ ಆಯುರ್ವೇದ ವೈದ್ಯರ ಭಾಷೆಯಲ್ಲಿ ಆಯುರ್ವೇದ ವೈದ್ಯಶಾಸ್ತ್ರದ ಸಂಪತ್ತು ಅಂಥೇಳಿ ಇದಕ್ಕೆ ಹೊಗಳಿದ್ದಾರೆ ಸರ್.
ಹೌದು ಸರ್. ಆಮೇಲೆ ಇದು ಷಡ್ರಸ ಅಂತ ನಾವೇನಂತೀವಿ, ಮಧುರ, ಆಮ್ಲ, ಲವಣ, ಕಟು, ತಿಕ್ತ, ಕಷಾಯ. ಈ ಒಂದು ಷಡ್ರಸಗಳಲ್ಲಿ ಮಧುರ ರಹಿತ ಎಲ್ಲ ಐದು ಇದನ್ನ ಹೊಂದಿರ್ತಾವೆ. ಅಥವಾ ಲವಣ, ಇದರಲ್ಲಿ ಲವಣ ರಸ ಕಡಿಮೆ ಇದೆ, ಮಧುರ ಇದೆ, ಆಮೇಲೆ ಸ್ವಲ್ಪ ಕಷಾಯ ರಸ ಪ್ರಧಾನ ಇದೆ. ನಾವು ತೆಗೆದುಕೊಂಡ ತಕ್ಷಣ ಒಗರು ಒಗರು ಅನಿಸ್ತದೆ. ಹ್ಮ್
ಅದೇ ಸರ್, ಒಗರು ಮಿಶ್ರಿತ ರುಚಿ ಅಂದರೆ ಈಗ ನಾನು ಯಾವತ್ತು ಇದು ಈ ರೀತಿ ಒಂದು ಇದರಿಂದ ಒಡೆದು ಒಂದು ಅಡಿಕೆ ಚೂರಿನ ಹಾಗೆ ನಾವು ಬಾಯಿನಲ್ಲಿ ಹಾಕೋತಾ ಇದ್ದರೆ ನೀವು ಒಗರು ಮಿಶ್ರಿತ ರುಚಿ ಅಂದ್ರೆ ಸರ್, ಅದು ಲಾಲಾರಸವನ್ನು ಚಿಮ್ಮಿಸ್ತದೆ ಬಾಯಿನಲ್ಲಿ ಸರ್.
ಹ್ಮ್ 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 ಹೌದು, ಹಾ, ತನ್ನ ಆ ಒಂದು ಕಷಾಯ ರಸವನ್ನು ನಾವು ತಗೊಂಡಾಗ ಅದು ನೇರವಾಗಿ ಮಿದುಳಿಗೆ ತಲುಪಿಡ್ತದೇನೋ ಅನ್ನೋ ಹಾಗೆ ನಾವು ಮನುಷ್ಯರು ಅದನ್ನ ಸಸಂತೋಷದಿಂದ ಸ್ವೀಕಾರ ಮಾಡ್ತೀವಿ.
ಹಾಂ, ಹೌದು ಸರ್, ಹೌದು ಸರ್,
ಆಮೇಲೆ ಮಕ್ಕಳು ಕೂಡ ಅದರ ರುಚಿಯನ್ನ ಬಹಳ ಒಳ್ಳೆಯ ರೀತಿಯಿಂದ ಸ್ವೀಕರಿಸ್ತಾರೆ.
ಹೌದು. ಈಗ ತಾವು ವೈದ್ಯರು ಹೇಳ್ದಂಗೆ ವಾತ, ಪಿತ್ತ, ಕಫ ಅಂತೇಳಿ ಮೂರು ಪ್ರಕೃತಿ ತಾವು ಹೇಳ್ತಾ ಇದ್ದಾರೆ.
ತ್ರಿದೋಷ. ಹಾ
ಹ್ಞೂ ಈ ಮೂರೂ ದೋಷಗಳನ್ನು ನಿವಾರಣೆ ಮಾಡುವಂಥ ಗುಣ ಇದರಲ್ಲಿದೆ.
ಹಾ ಈಗ ನೋಡಿ, ಕೆಲವೊಂದು ದ್ರವ್ಯಗಳು ಕೇವಲ ವಾತ ರೋಗಕ್ಕೆ ಬರ್ತವೆ, ಕೆಲವೊಂದು ಪಿತ್ತ ರೋಗ ಶಮನ ಮಾಡ್ತವೆ, ಕೆಲವೊಂದು ಕಫ ರೋಗ ಶಮನ ಮಾಡ್ತವೆ. ಆದರೆ ಈ ಒಂದು ಅಳಲೆಕಾಯಿಯ ಮಹತ್ವ ಏನು ಅಂದರೆ, ಇದು ತ್ರಿದೋಷ ನಾಶಕ ಮತ್ತು ತ್ರಿದೋಷ ರೋಗಗಳಲ್ಲೂ ಕೂಡ, ಅಂದರೆ ವಾತ ರೋಗಗಳಲ್ಲೂ ಕೂಡ, ಪಿತ್ತ ರೋಗಗಳಲ್ಲೂ ಕೂಡ, ಕಫ ರೋಗಗಳಲ್ಲೂ ಕೂಡ ಇದನ್ನು ನಾವು ಒಂದು ಯುಕ್ತಿಪೂರ್ವಕವಾಗಿ ಬಳಸ್ಬೋದು.
ಹೌದು ಸರ್,
हिकमत के साथ अगर हम इसको इस्तेमाल करेंगे तो बहुत सारे बीमारियों को इलाज कर सकते हैं और बहुत सारी बीमारी आने से रोक सकते हैं।
ಈಗ ತಾವು ನನ್ನನ್ನು ಗಮನಿಸಿದಾಗೆ ಅನೇಕ ವರ್ಷಗಳಿಂದ ಈ ಅಳಲೆಕಾಯಿಯನ್ನು ಮಿಶ್ರ ಮಾಡಿ, ಅಂದರೆ ಅಶ್ವಗಂಧ ಬೇರೆ ಬೇರೆ ಕೆಲವೊಂದು ಘಟಕಗಳನ್ನು ಸೇರಿಸಿ ನಾನು ಕೆಲವೊಬ್ಬರು ಕೊಟ್ಟಿದ್ದು ತಮಗೆ ಗೊತ್ತಿದೆ, ಗುಣಕಾರಿ ಆಗಿದ್ದು ಗೊತ್ತಿದೆ.
ಹೌದು, ಹೌದು.
ಹೀಗಾಗಿ ಅಳಲೆಕಾಯಿ ಮೇಲೆ ಒಂದು ವಿಶ್ವಾಸ ಹೇಗಂದರೆ ಸರ್, ಇವತ್ತು ತ್ರಿಫಲಾ ಚೂರ್ಣ ಅಂತಿದೆ, ಅದರಲ್ಲಿ ಇದು ಪ್ರಮುಖ ಘಟಕ. ಆಮೇಲೆ ಚವನ್ಪ್ರಾಶ್ ಅಂತಿದೆ, ಬೇರೆ ಬೇರೆ ರಸಾಯನಗಳಿದ್ದಾವೆ, ಅದರಲ್ಲೆಲ್ಲ ಇದು ಉಪಯೋಗ ಮಾಡ್ತಾರೆ.
ಹರಿತಕಿ, ಬಿಬಿತಕಿ ಮತ್ತು ಆಮಲಕ್ಕಿ ಮೂರನ್ನ ಸೇರಿ ತ್ರಿಫಳ ಚೂರ್ಣ ಮಾಡ್ತಾರೆ.
ಹಾಂ ಸರ್, ಹೌದು ಸರ್, ಅದರಲ್ಲೆಲ್ಲ ಇದನ್ನು ಉಪಯೋಗ ಮಾಡಲಾಗ್ತದೆ ಸರ್.
ಹೌದು,
ಆಮೇಲೆ ಇದು ಔಷಧಿ ಗುಣ ಅಂದ್ರೆ ಸರ, ಇದನ್ನು ಏನು ಮಾಡ್ಬೇಕು ಸರ, ಬೆಲ್ಲದೊಂದಿಗೆ ಸೇವಿಸಿದರೆ ತ್ರಿದೋಷಗಳ ನಿವಾರಣೆ ಅಂತ ಹೇಳಿ ಬರಬೇಕು ಆಯುರ್ವೇದ ಗ್ರಂಥದಲ್ಲಿ ಸರ್. ಆಮೇಲೆ ಇದನ್ನು ನಾವು ಅಳಲೆಕಾಯಿ ಮತ್ತು ಒಣ ಶುಂಠಿ ಸರ್, ಇದನ್ನು ಚೂರ್ಣ ಮಾಡಿ ಇದನ್ನು ನಾವು ಸೇವಿಸುವುದರಿಂದ ನಮಗೆ ಏನಾಗ್ತದೆ ಸರ್, ಕೆಮ್ಮು, ಕಫ, ಆ ಜೇನುತುಪ್ಪ ಹಾಕಿ ಅದರಲ್ಲಿ ನಾವು ಸೇವನೆ ಮಾಡೋದು ಅಂದರೆ ಈ ಕೆಮ್ಮು ಕಫ ಕೂಡ ಅಲ್ಲಿ ಗಂಟಲು ಸಾರಾಗವಾಗಿ ಅದು ಉಸಿರಾಟವನ್ನು ಸಾರಾಗ ಮಾಡ್ತದೆ ಸರ್.
ಕಂಠವಾಗಿ ಮಾಡ್ತದೆ. ಯಾಕಂದರೆ ಶುಂಠಿ ಅನುಪಾನ ಇರ್ತದೆ, ಹರಿತಕಿ ತನ್ನ ಕೆಲಸವನ್ನು ಶುಂಠಿಯೊಂದಿಗೆ ಸೇರಿಕೊಂಡು ಕಫವನ್ನು ನಿವಾರಣೆ ಮಾಡ್ತದೆ.
ಹೌದು ಸರ್, ಹೌದು ಸರ್, ಹೌದು ಹೌದು ಸರ್, ಹೌದು.
ಆಮೇಲೆ ಈ ಚಳಿಗಾಲ ಬಂದಾಗ ಚಳಿಯನ್ನು ತಡೆಯೋದಕ್ಕಾಗಿ ಈ ಹರಿತಕಿಯನ್ನು ನಾವು ಹರಿತಕಿ ರಸಾಯನ ಅಂತ ತಗೊಂಡ್ರೆ ಅದು ಪುಷ್ಟಿದಾಯಕವೂ ಹೌದು.
ಆಮೇಲೆ ಸರ್ ಇದನ್ನು ಸಣ್ಣ ಸಣ್ಣ ಪೀಸ್ ಮಾಡಿ ಹುರಿಬೇಕು ಸರ್. ಹುರಿದು ಅದರಲ್ಲಿ ಸ್ವಲ್ಪ ಸೈಂಧವ ಲವಣ ನಾವು ಸೇರಿಸಿದರೆ ಅದು ಜೀರ್ಣಶಕ್ತಿ ಉದ್ದೀಪನ ಮಾಡ್ತದೆ ಸರ್, ಜೀರ್ಣಕ್ರಿಯೆ ಸರಾಗಿ ಮಾಡ್ತದೆ.
ಹ್ಮ್. ಉದ್ದೀಪನ ಮಾಡಿ
ಅಡಿಕೆ ತಿಂದ ಹಾಗೆ ನಾವು ಇದನ್ನು ಸೇವನೆ ಮಾಡ್ಬೋದು ಸರ್.
ಹೇಮಂತ, ಗ್ರೀಷ್ಮ ಋತು ಮತ್ತು ಅತಿ ಚಳಿ ಇರುವಂಥದ್ದಲ್ಲಿ ತಾವು ಹೇಳಿದ ಹಾಗೆ ಆಮಲಕ್ಕಿ ಸಾರಿ ಹರಿತಕಿ ಮತ್ತು ನಿಮ್ಮ ಸೈಂಧವ ಲವಣ ಸೇರಿಸ್ಕೊಂಡು ತಗೊಂಡ್ರೆ ತುಂಬ ಉಪಯುಕ್ತ.
ಸೈಂಧವ ಲವಣ. ಆಮೇಲೆ ಇದನ್ನು ನಾವು ಪೌಡರ್ ಮಾಡಿ ಕೂಡ ಉಪಯೋಗಿಸ್ಬೋದು ಸರ್. ಇದನ್ನು ಇದನ್ನು ಇನ್ನೂ ನಾವು ಹೇಗೆ ಮಾಡ್ಬೇಕಂದ್ರೆ ಸರ್, ಈ ಅಳಲೆಕಾಯಿ ಚೂರ್ಣ ಮಾಡಿದಾಗ ಇದರ ಜೊತೆಗೆ ನೆಗ್ಗಲು ಮುಳ್ಳು ಸರ್, ಹಾಂ, ಎರಡು ಸೇರಿದಾಗ ಇದು ನಮ್ಮ ಮೂತ್ರ ಕೃತ್ಯ ಅಂತ ತಾವೇನು ಕರಿತೀರಿ ಅಂದರೆ ಮೂತ್ರ ರೋಗಗಳು ಏನು ಬರ್ತವೆ ಅದೆಲ್ಲ ಇದು ಗುಣಕಾರಿ ಮಾಡುವಂಥ ಸರ್.
ಹ್ಮ್ ಗೋಕರು ಯಾವುದು ಹ್ಮ್ ಯೂರಿನರಿ ಟ್ರ್ಯಾಕ್ಟನ್ನು ಅದು ಪೂರ್ಣ ಪ್ರಮಾಣದಲ್ಲಿ ಒಂದು ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ನ ದೂರಗೊಳಿಸುವಲ್ಲಿ ಕಾರಣೀಭೂತ.
ಹ್ಞೂ ಇದಕ್ಕಾಗಿಯೇ ಇದು ಆಯುರ್ವೇದದಲ್ಲಿ ಒಂದು ಹೆಚ್ಚಿನ ಒಂದು ಹೊಗಳಿಕೆ ಮಾಡಿದ್ರಿಂದ ಮತ್ತು ಹಿಂದೆ ಅಳಲೆಕಾಯಿಗಳ ಗುಣವಿಶೇಷತೆಗಳನ್ನು ಅರಿಸಿ ಅರಿತು ಆಯಾ ರೋಗಗಳಿಗೆ ಎಷ್ಟು ಪ್ರಮಾಣ ಕೊಡಬೇಕಂತ ಹೇಳಿ ಅವರು ಹಿಂದೆ ಕೊಡ್ತಾಯಿದ್ರು. ಅದಕ್ಕಾಗಿ ಅವರಿಗೆ ಅಳಲೆಕಾಯಿ ಪಂಡಿತ ಅಂತ ಹೇಳಿ ಕರೀತಾರೆ ಸರ್.
ಪಂಡಿತ ಅಂತ ಹೇಳ್ತಿದ್ರು. ಆಮೇಲೆ ಅದೊಂದಿದ್ರೆ ಎಲ್ಲ ರೋಗಗಳನ್ನು ಅದನ್ನು ಬಳಸ್ಬೋದು ಅನ್ನುವಂಥ ಬಳಸುವ ಒಂದು ವಿಧಾನವನ್ನು ಅವರು ಅರ್ತಿದ್ರು.
ಹೌದು ಸರ್. ಹೀಗಾಗಿ ಅದನ್ನು ಅಡ್ಡ ಪರಿಣಾಮಗಳಿಲ್ಲದೆ ನಾವು ಅಳಲೆಕಾಯಿಯನ್ನು ಸೇವನೆ ಮಾಡ್ಬೋದು ಸರ್.
ಆಮೇಲೆ ಇಲ್ಲಿ ಒಂದು ವಿಶೇಷವನ್ನು ನಾನು ವೀಕ್ಷಕರಿಗೆ ಹೇಳಬಯಸ್ತೇನೆ. ಈ ಅಳಲೆಕಾಯಿಯ ಮೇಲೆ ಅನೇಕ ಪ್ರಯೋಗಗಳಾಗಿವೆ, ವೈಜ್ಞಾನಿಕವಾದಂಥ ಪ್ರಯೋಗಗಳು ನಡೀತಾ ಇವೆ, ದಿನನಿತ್ಯ ನಡೀತಾ ಇವೆ. ಪ್ರಾಣಿಗಳ ಮೇಲೆ ಕೂಡ ಪ್ರಯೋಗ ನಡೀತಾ ಇದೆ. ಇದರಲ್ಲಿರುವಂಥ ಕಾಂಪೋಸಿಷನ್ವನ್ನು ನಾವು ನೋಡಿಕೊಂಡಾಗ ಅದರಲ್ಲಿ ವಿಟಮಿನ್ ಸಿ ರಿಚ್ ಇದೆ. ಯಾವುದರಲ್ಲಿ ವಿಟಮಿನ್ ಸಿ ರಿಚ್ ಇರ್ತದೋ, ಯಾವುದು ಅಸ್ಕಾರ್ಬಿಕ್ ಆಸಿಡ್ನ ನ ವೃದ್ಧಿ ಇರ್ತದೋ ಅದು ಯಾವಾಗಲೂ ಇಮ್ಯುನಿಟಿ ಬೂಸ್ಟರ್ ಆಗಿ ಕೆಲಸ ಮಾಡ್ತದೆ. ಚಿಕ್ಕ ಮಕ್ಕಳಲ್ಲಿ ಈ ಒಂದು ಶ್ವಾಸ ರೋಗಗಳು, ರೆಸ್ಪಿರೇಟರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ಸ್, ಅದು ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಇರ್ಬೋದು ಅಥವಾ ಲೋವರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಇರ್ಬೋದು, ಅವು ಹೆಚ್ಚು. ಆಮೇಲೆ ಶಾಲಾ ಶಾಲೆಗೆ ಹೋಗುವಂಥ ಮಕ್ಕಳಲ್ಲಿ ಶಾಲೆಯಲ್ಲಿ ಒಬ್ಬರಿಗೆ ಒಂದು ಸ್ವಲ್ಪ ಕೆಮ್ಮು ನೆಗಡಿ ಇದ್ದರೆ ಎಲ್ಲ ಮಕ್ಕಳಿಗೂ ಕೆಮ್ಮು ನೆಗಡಿ ಆಗುವಂಥ ಇದು ಚಾನ್ಸಸ್ ಹೆಚ್ಚಿರ್ತದೆ. ಯಾಕಂದರೆ ಅಲ್ಲಿ ಅವ್ರಿಗೆ ಇಮ್ಯುನಿಟಿ ಕಡಿಮೆ ಇರ್ತದೆ, ರೋಗ ಪ್ರತಿರೋಧ ಶಕ್ತಿ ಕಡಿಮೆ ಇರ್ತದೆ. ದಿನನಿತ್ಯ ನಾವು ಅವರಿಗೆ ಈ ಅಳಲೆಕಾಯಿಯ ಪೌಡರನ್ನು ನೀಡಿದ್ದೇ ಆದರೆ ಮಕ್ಕಳು ಅದನ್ನು ಚಾಕ್ಲೇಟ್ ತಿನ್ನೋ ಹಾಗೆ ತಿಂತಾರೆ. ಆಮೇಲೆ ಎರಡನೇದ್ದು ಅವರಿಗೆ ರೋಗ ಪ್ರತಿರೋಧ ಶಕ್ತಿ ಹೆಚ್ಚಾಗೋದ್ರಿಂದ ಅವರ ಅಭ್ಯಾಸಕ್ಕೂ ತೊಂದರೆ ಆಗಲ್ಲ ಮತ್ತು ಅವರು ಪ ಈ ಒಂದು ಶ್ವಾಸರೋಗಕ್ಕೆ ಸಂಬಂಧಿತ ರೋಗಗಳಿಂದ ಉಳಿತಾರೆ.
ಆಮೇಲೆ ಸರ್, ಈಗ ಇದು ಪೌಡ್ರ್ ಅಂತ ಏನು ಹೇಳಿದೆ ಸರ್, ಅಳಲೆಕಾಯಿ ಪುಡಿ ಮಾಡಿ ಇದು ತ್ರಿಫಲದಲ್ಲಿ ಇರ್ತದೆ. ಈ ಈ ಅಳಲೆಕಾಯಿ ಪೌಡ್ರಿಂದ ನಾವು ಹಲ್ಲು ಕೂಡ ಉಜ್ಜಬಹುದು ಸರ್.
ಹ್ಞೂ ಹಲ್ಲು ಮತ್ತು ಒಸಡಿಗೆ ಎರಡಕ್ಕೂ ಉಪಯೋಗ ಆಗುತ್ತೆ.
ಹೌದು ಸರ್. ಹೀಗಾಗಿ ಒಸಡುಗಳಿಗೆ ಶಕ್ತಿ ಕೊಡ್ತದೆ. ಆಮೇಲೆ ಮುಖ್ಯವಾಗಿ ಬಾಯಿಯ ಕೆಲವು ಜನರಿಗೆ ದುರ್ಗಂಧ ವಾಸನೆ ಬರ್ತದೆ, ಅದೆಲ್ಲ ಹೋಗ್ಬಿಡ್ತದೆ ಸರ್.
ಹ್ಮ್ ಕಷಾಯ ರಸ ಮತ್ತು ಮಧುರ ವಿಪಾಕ ಇರೋದ್ರಿಂದ ಇದು ಬಾಯಿಯ ಮತ್ತು ಹಲ್ಲು ಹಾಗೂ ಒಸಡಿಗೆ ತುಂಬ ಉಪಯುಕ್ತ.
ಹೌದು ಸರ್. ಆಮೇಲೆ ಇದ್ರದ್ದು ನಾನು ಈಗ ನಾವು ಮನೆ ಕಟ್ಟುವ ಹೊತ್ನ್ಯಾಗ ಸರ್, ನಮ್ಮ ಮನೆಗೆ ನೀರದು ಹೊಡಿತಿದ್ರು. ಆಮೇಲೆ ಸುತ್ತಮುತ್ತ ಕೆಲ ಜನರಿಗೆ ಆ ನೀರಲ್ಲಿರುವಾಗ ಆ ಬೆರಳುಗಳ ಮಧ್ಯೆ ಸೆಲಿತಿ ಸರ್, ಕಾಲು ಬೆರಳುಗಳ ಮಧ್ಯೆ.
ಹ್ಮ್ ಹ್ಮ್ ಫಂಗಲ್ ಇನ್ಫೆಕ್ಷನ್.
ಹೌದು ಸರ್.
ಹ್ಮ್
ಅವಾಗ ನಾನು ಇದ್ರದ್ದು ಪೌಡ್ರ್ ಮಾಡಿ ಅವ್ರಿಗೆ ಕೊಟ್ಟೆ ಸರ್. ಅಥವಾ ತ್ರಿಫಲಾ ಚೂರ್ಣ ಕೂಡ ಹಾಕ್ಬೋದು.
ಹ್ಮ್ ಹ್ಮ್ ಹ್ಮ್
ಈ ಪೌಡ್ರ್ ಮಾಡಿ ಆ ಬೆರಳುಗಳ ಸಂಧಿಯಲ್ಲಿ ಉದುರಿಸಿದಾಗ ಸರ್, ಅಲ್ಲಿ ಏಕ್ದಮ್ ಕ್ಯೂರ್ ಆಗಿಬಿಡುತ್ತೆ ಸರ್.
ಹ್ಮ್ ನೋಡಿ, ಈ ಇದರ ವಿಶೇಷತೆ ಅಂತ ಅಂದರೆ ಈ ಆಯುರ್ವೇದದಲ್ಲಿಯೂ ಮಹತ್ವ ಹೇಳುವಾಗ ಮಧುಮೇಹಕ್ಕೆ ಹೇಳ್ತಾರೆ, ಬೊಜ್ಜು ಕಡಿಮೆ ಮಾಡಲಿಕ್ಕೆ ಹೇಳ್ತಾರೆ, ಎಲ್ಲ ರೋಗ ರುಜಿನಗಳಿಗೂ, ಸಣ್ಣ ಕಾಯಿಲೆಯಿಂದ ಹಿಡಿದು ದೊಡ್ಡ ಕಾಯಿಲೆಯವರೆಗೂ ಗುಣಪಡಿಸ್ಲಿಕ್ಕೆ ಹೇಳ್ತಾರೆ. ಆದರೆ ಅದರಲ್ಲಿ ಅತಿ ಹೆಚ್ಚು ಹೇಳೋದು ಅಂದರೆ ಚರ್ಮ ರೋಗ.
ಹಾಂ
ಚರ್ಮ ರೋಗಗಳಲ್ಲಿ ಅಳಲೆಕಾಯಿಯಷ್ಟು ಉಪಯುಕ್ತ ದ್ರವ್ಯನೇ ಬೇರೆ ಇಲ್ಲ ಅಂತ. ಅದು ಇಂಟರ್ನಲ್ ಮೆಡಿಸಿನ್ ಆಗಿಯೂ ತಗೋಬಹುದು ಮತ್ತು ತಾವು ಹೇಳಿದ ಹಾಗೆ ಎಕ್ಸ್ಟರ್ನಲ್ ಆಗಿ ಅಪ್ಲಿಕೇಶನ್ ಮಾಡ್ಬೋದು.
ಹಾಂ ಯಾಕಂದ್ರೆ ನಾನು ಪರಿಣಾಮಕಾರಿಯಾಗಿದ್ದು ತಕ್ ನೋಡಿಬಿಟ್ಟೆ ಸರ್. ಅವ್ರು ಹೇಳಿ ನನಗೆ ಭಾಳ ಇದು ಮಾಡಿದ್ರು, ಇಲ್ಲ ಸರ್ ನಮ್ಗೆ ಇವು ಗೊತ್ತಿದ್ದಿದ್ದಿಲ್ಲ, ಭಾಳ ಚಲೋ ಮಾಡಿದ್ರಿ, ನಮ್ಗೆ ನೀರಾ ಕೆಲಸ ಮಾಡೋದು ಒಂದು ನಮಗೆ ಇದು ಮಾಡಿದ್ರು ಅವ್ರು ಸರ್. ಆಮೇಲೆ ಈಗ ತಾವು ಹೇಳ್ದಂಗೆ ಇದು ಚರ್ಮ ರೋಗಗಳು ಹಾಗೂ ಮೂಲವ್ಯಾಧಿ ಹಿಡ್ಕೊಂಡು ಒಟ್ಟಾರೆಯಾಗಿ ಮನುಷ್ಯನಿಗೆ ಸರ್ವರೋಗ ನಿವಾರಕವಾಗಿ ಕೆಲಸ ಮಾಡುವಂಥ ಈ ಅಳಲೆಕಾಯಿ ನಾವು ಪ್ರತಿಯೊಬ್ಬರ ಮನೆಯಲ್ಲಿ ಇಟ್ಟುಕೊಂಡು ಅದನ್ನು ಹುರಿದು ಸೈಂಧವ ಲವಣ ಹಚ್ಚಿ ಸೇವನೆ ಮಾಡ್ಬೋದು, ಅಥವಾ ಬೆಲ್ಲದೊಂದಿಗೆ ಸೇವನೆ ಮಾಡ್ಬೋದು, ಹಾಂ ಜೇನುತುಪ್ಪದೊಂದಿಗೆ ಸೇವನೆ ಮಾಡೋದು, ಎಲ್ಲರೊಂದಿಗೆ ಇದು ಬೆರೆಯುವಂಥ ಗುಣ ಇದೆ.
ಜೇನುತುಪ್ಪದೊಂದಿಗೆ ಸಹ ಬಿಸಿ ನೀರಿನೊಂದಿಗೆ ನೀರಿನೊಂದಿಗೆ ತಗೊಳ್ಬೋದು.
ಹಾಂ ಸರ್, ಎಲ್ಲ ಎಲ್ಲರೊಂದಿಗೆ ಇದು ಬೆರೆಯುವಂಥ ಒಂದು ಗುಣ ಇರುವಂಥ ಈ ಅಳಲೆಕಾಯಿ ನಾವು ಮನೆಯಲ್ಲಿ ಇಟ್ಟುಕೊಂಡು, ಈಗ ಮಳೆಗಾಲ ಬರ್ತಾ ಇದೆ, ಚಳಿಗಾಲ ಬರ್ತಾ ಇದೆ, ಕೆಮ್ಮು ದಮ್ಮು ಎಲ್ಲ ಬರ್ತಾ ಇದೆ.
ಬಿಸಿ ನೀರಿನಲ್ಲಿ ಬೆಳಿಗ್ಗೆ ಬೆಳಿಗ್ಗೆ
ಆ ಸಂದರ್ಭದಲ್ಲಿ ನಾವು ಇಷ್ಟೊತ್ತು ಹೇಳಿದ ಹಾಗೆ ನಮ್ಮ ವೀಕ್ಷಕರು ಇದನ್ನು ಉಪಯೋಗ ಮಾಡಿ ತಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕಂತ ಹೇಳಿ ಇದೊಂದು ಚಿಕ್ಕದಾದಂಥ ಒಂದು ನಾವು ಅಳಲೆಕಾಯಿಯ ಕಾರ್ಯಕ್ರಮ ಮಾಡಿದ್ದೀವಿ. ಇದರ ಇನ್ನೂ ಗುಣವಿಶೇಷಗಳು ಜಾಸ್ತಿ ಇದೆ. ನಮ್ಮ ಸಮಯಕ್ಕೆ ತಕ್ಕಂತೆ ಈ ಕಾರ್ಯಕ್ರಮವನ್ನು ನಾವು ನಿರೂಪಣೆ ಮಾಡ್ತಾ ಇದ್ದೀವಿ.
ಮಾಡಿದ್ದೀವಿ. ಇದರ ಬಗ್ಗೆ ಹೇಳುವುದು ಬಹಳಷ್ಟಿದೆ. ಬೇಕಿದ್ದರೆ ಇನ್ನೂ ಒಂದು ಸಿರೀಜ್ ರೂಪದಲ್ಲಿ ಇನ್ನೊಮ್ಮೆ ಸುದೀರ್ಘವಾಗಿ ಈ ಅಳಲೆಕಾಯಿ ಕುರಿತು ನಾವು ಚರ್ಚಿಸೋಣ. ತಮಗೆಲ್ಲ ಅಳಲೆಕಾಯಿ ಅಂತ ಅಂದರೆ ಪರಿಚಯ ಇರೋದು, ಆದರೆ ಅದನ್ನು ನಾವು ಎಷ್ಟು ಬಳಸ್ ನಾವು ಬಳಸ್ತಾ ಇದ್ದೀವಿ ಅನ್ನೋದು ಅದರ ಮೇಲೆ ಇದೆ. ಆಮೇಲೆ ಇನ್ನೊಂದು ಪ್ರಮುಖವಾದದ್ದನ್ನು ನಾನು ಹೇಳ್ತಾ ಇದ್ದೇನೆ, ಅದು ಮಧುಮೇಹ ಇರಲಿ, hyper tension, high B P ಇರಲಿ, ಅಥವಾ ಬೊಜ್ಜು ಇರಲಿ, ಒಬೆಸಿಟಿ ಹೋಗಲಾಡಿಸೋದಕ್ಕೆ ಇರಲಿ, ಅಥವಾ ಇನ್ನಿತರ ನಿಮ್ಮ ಕೆಮ್ಮು ದಮ್ಮು ನೆಗಡಿ ಇರಲಿ, ನೀವು ತಗೊಳ್ಳೋದಾದರೆ ವೈದ್ಯರ ಸಲಹೆ ಇಲ್ಲದೆ ಯಾವುದನ್ನು ಬಳಸಬೇಡಿ. ವೈದ್ಯರ ಸಲಹೆಯೊಂದಿಗೆ ಅಳಲೆಕಾಯಿಯನ್ನು ಯಾವ ಕಾಲದಲ್ಲಿ ಅಂದರೆ ಈಗ ಋತುವನ್ನು ಅನುಸರಿಸಿ ಅದನ್ನು ಕೊಡ್ತಾರೆ, ಪ್ರಕೃತಿ ಅನುಸರಿಸಿ ಕೊಡ್ತಾರೆ. ಈ ದೇಶ, ಕಾಲ, ಪ್ರಕೃತಿ ಮತ್ತು ನಿಮ್ಮ ಸ್ವಭಾವ ಎಲ್ಲವನ್ನ ಅರ್ಥಕೊಂಡು ನಿಮಗೆ ಯಾವ ಅನುಪಾನದೊಂದಿಗೆ ಅಳಲೆಕಾಯಿಯನ್ನು ಎಷ್ಟು ಪ್ರಮಾಣದಲ್ಲಿ ಎಷ್ಟು ಸಲ ಕೊಡಬೇಕು ಅನ್ನೋದನ್ನು ವೈದ್ಯರು ನಿರ್ಧರಿಸಿ ನಿಮಗೆ ಕೊಟ್ಟಾಗ ಅದು ತುಂಬ ಉಪಯುಕ್ತ ಆಗುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ತಮಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ, ಇದು ಕಾರ್ಯಕ್ರಮ ಮುಂದುವರಿಯಬೇಕಾದರೆ ನಿಮ್ಮ ಸಹಕಾರ ಬೇಕು. ಅದಕ್ಕಾಗಿ ತಾವು ಸಬ್ಸ್ಕ್ರೈಬ್ ಮಾಡದೇ ಇದ್ದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಮಗ್ಗಲು ಇರುವಂಥ ಬೆಲ್ ಐಕಾನ್ ಒತ್ತಿ, ನಿಮಗೆ ನೋಟಿಫಿಕೇಷನ್ ಸಮಯಕ್ಕೆ ಸರಿಯಾಗಿ ಬರ್ತವೆ. ನಾವು ಈ ಕಾರ್ಯಕ್ರಮವನ್ನು ಹೀಗೆ ಮುಂದುವರಿಸಿ ತಮ್ಮ ಮನೆಗೆ ಒಂದು ನಿತ್ಯ ಉಪಯೋಗ ಆಗುವಂತಹ ಅತ್ಯುತ್ತಮ ಔಷಧಿಗಳ ಪರಿಚಯವನ್ನು ಮಾಡಿಸಿಕೊಡ್ತೇವೆ ಅಂತ ಹೇಳ್ತಾ ನಮಗೆ ತಿಮ್ಮ ನಮ್ಮೆಲ್ಲ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು ಮತ್ತು ಧನ್ಯವಾದಗಳನ್ನ ಅರ್ಪಿಸ್ತಾ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ಧನ್ಯವಾದಗಳು.